ಕಿತ್ತೂರು, ಸವದತ್ತಿ, ಧಾರವಾಡ, ಲೋಕಾಪುರ, ಯಾದವಾಡು, ಈ ರೀತಿಯಾಗಿ ಹಲವಾರು ಪ್ಲೇಸ್ಗಳಿಗೆ ಅವರನ್ನು ಕರ್ಕೊಂಡೋಗಿದ್ದಾರೆ.
Whole night.
ನಿಗೂಢವಾದಂಥ ಸ್ಥಳಗಳಿಗೆ ಕರ್ಕೊಂಡೋಗಿದ್ದಾರೆ. ಸೆಕ್ಲೂಡೆಡ್ ಮಾಡಿದ್ದಾರೆ. He has been secluded. ಅವರಿಗೆ ಇಡೀ ರಾತ್ರಿ ಊಟದ ವ್ಯವಸ್ಥೆ ಮಾಡಿಲ್ಲ. ಅವರ ತಲೆಗೆ ಗಾಯ ಆಗಿದೆ. ಪೊಲೀಸರ ಕಸ್ಟಡಿಯಲ್ಲಿದ್ದಂಥ ವ್ಯಕ್ತಿಗೆ ಒಬ್ಬ ಮೂವತ್ತು ವರ್ಷಗಳ ಕಾಲ ಇಡೀ ಸುದೀರ್ಘ ಜೀವನವನ್ನ ರಾಜಕೀಯದಲ್ಲಿ, ಸಾಮಾಜಿಕ ವಲಯದಲ್ಲಿ ಕಳೆದಂಥ ವ್ಯಕ್ತಿಯನ್ನ ಅವರು ಮಾಡಿರುವಂಥದ್ದು ಅಕ್ಷಮ್ಯ ಅಪರಾಧ. ಎರಡನೆಯದು ಅದನ್ನೇ ಎರಡನೆಯದು ಎರಡನೆಯದು ಈ ರೀತಿಯಾದಂಥ ಅರೆಸ್ಟನ್ನು ಮಾಡಲಿಕ್ಕೇ ಬರೋಲ್ಲ. ಆದ್ದರಿಂದ ಕೋರ್ಟ್ನ ಮುಂದೆ ನಮ್ಮ ತಂಡ ಇವತ್ತು ಬಹಳ ಯಶಸ್ವಿಯಾಗಿ ನಮ್ಮ ವಾದವನ್ನು, ಅವ್ರು ಮಾಡಿರುವಂಥ ತಪ್ಪುಗಳೇನು, ರಾಜ್ಯ ಯಾವ ರೀತಿ ವಿಚಾರ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾದಂಥ ಮಾಹಿತಿಯನ್ನು ನಾವು ಕೋರ್ಟ್ ಮುಂದೆ ತಂದಿದ್ದೇವೆ. ಅವರ ಆರೋಗ್ಯ ಸರಿ ಇಲ್ಲ, ಇಡೀ ರಾತ್ರಿ ಊಟ ಇಲ್ಲ, ಮಾನಸಿಕ, ದೈಹಿಕ and emotionally he has been blackmailed like anything. ಆದ್ದರಿಂದ ಅವರಿಗೆ ಜಾಮೀನನ್ನು ತುರ್ತಾಗಿ ಕೊಡಬೇಕು, ಅದಕ್ಕೆ ನಿಮ್ಮ ಕೋರ್ಟಿಗೆ ಅಧಿಕಾರ ಇದೆ ಅನ್ನುವಂಥ ಮಾತನ್ನು ನಾವು ಅವರ ಮುಂದೆ ವಾದವನ್ನು ಮಂಡಿಸಿದ್ದೀವಿ. ನ್ಯಾಯಾಲಯದ ಮೇಲೆ ಸಂಪೂರ್ಣವಾದಂಥ ನಮಗೆ ವಿಶ್ವಾಸ ಇದೆ. ಸುಪ್ರೀಂ ಕೋರ್ಟು ಸಂವಿಧಾನ, ಭಾರತೀಯ ಭಾರತದ ಸಂವಿಧಾನದ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಅವ್ರ ಮುಂದೆ ವಾದವನ್ನು ನಾವು ಮಂಡಿಸಿದ್ದೀವಿ. ನಿಮ್ಮ ಅವರು ಒಂದು ಒಂದು ಹಂತದಲ್ಲಿ J M F C magistrate ಕೋರ್ಟ್ಗೆ ಅಧಿಕಾರನೇ ಇಲ್ಲ ಜಾಮೀನು ಕೊಡುವಂಥ ಒಂದು ವಾದನೂ ಒಂದು ಪಾಯಿಂಟ್ ಬಂತು. ಅವಾಗ the liberty of a human being is very important under the Indian Constitution. Supreme Court has repeatedly said that liberty of a human being has to be protected. ಆದ್ದರಿಂದ ಅವರಿಗೆ ಫೋರ್ತ್ ವೃತ್ತಾಗಿ when you have power to commit the matter to higher court, ನಿಮಗೆ ಆ ಅಧಿಕಾರ ಇದೆ ಅನ್ನುವಂಥ ನಮ್ಮ ವಾದವನ್ನು ತುಂಬ ಪ್ರಬಲವಾಗಿ ಅವರಿಗೆ ಮನವರಿಕೆ ಮಾಡೋ ರೀತಿಯಲ್ಲಿ ನಾವು ಹೇಳಿದ್ದೀವಿ. We are expecting ಅವರಿಗೆ ಜಾಮೀನು ಸಿಗಬೇಕು. ಆದೇಶಕ್ಕಾಗಿ ಕಾಯ್ದಿರಿಸಿದ್ದಾರೆ ಮ್ಯಾಟ್ರನ್ನು. ಇವತ್ತು ಆದೇಶ ಬರುತ್ತೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.